Thiruchitrambalam. Om Shiva thiruchitrambalam.
Chitrambalam. ನೀವು ಹೇಳ್ತಾ ಇದ್ರಿ ಈಗ ಮನುಷ್ಯನಿಗೆ ಭಗವಂತ ಕೊಡೋದು ಎಲ್ಲ ನಿಮ್ಮ ನಂಬಿಕೆ ಅಂತ ಹೇಳ್ತಾರೆ. ಹಾಗಿದ್ರೆ ಒಬ್ಬ ಮನುಷ್ಯನಿಗೆ ನಂಬಿಕೆ ಮನಸ್ಸಿನಲ್ಲಿ ಹುಟ್ಟಬೇಕು, ಇಲ್ಲ ಅವನ ಆತ್ಮದಲ್ಲಿ ಹುಟ್ಟಬೇಕು, ಅಥವಾ ಅವನಿಗೆ ಪ್ರೇರಣೆ ಆಗ್ಬೇಕು? ಅದಕ್ಕೆ ನಿಮ್ಮ ಸಂದೇಶ ಏನು?
<laughs> ಒಳ್ಳೆ ಪ್ರಶ್ನೆ. ನಂಬಿಕೆ ಎಂಬುದು ಎಲ್ಲಿ ಹುಟ್ಟಬೇಕು ಅಂತೇಳಿ ಅಲ್ವಾ?
ಹೌದು,
ಮನಸ್ಸಿನಲ್ಲಿ ಹುಟ್ಟಬೇಕು, ಆತ್ಮದಲ್ಲಿ ಹುಟ್ಟಬೇಕು, ಅಲ್ಲ ಪ್ರೇರಣೆ ಆಗಬೇಕು
ಇಲ್ಲ ಪ್ರಕೃತಿಯಿಂದ ಬರಬೇಕು,
ಅಲ್ವಾ? ಸತ್ಯವಾದ ವಿಚಾರ, ನೂರಕ್ಕೆ ನೂರು ಸತ್ಯವಾದ ವಿಚಾರ. ಈ ನಂಬಿಕೆ ಎಂಬುದು ಸೇತುವೆ, ಅರ್ಥ ಆಗ್ತದಾ? ನಂಬಿಕೆ ಎಂಬುದು ಜೀವಾತ್ಮ ಮತ್ತು ಪರಮಾತ್ಮನನ್ನು ಸೇರಿಸುವ ಸೇತುವೆ. ಬಹಳ ಸೂಕ್ಷ್ಮ ಇದು. ಆ ಸೇತುವೆಯಲ್ಲಿ ನಾವು ಕಾಲಿಡಬೇಕು ಅಂತಾದರೆ ಜೀವಾತ್ಮದ ಪ್ರೇರಣೆ ಇರಲೇಬೇಕು. ಜೀವಾತ್ಮದ ಪ್ರೇರಣೆ ಇಲ್ಲದಿದ್ದರೆ ಆ ಸೇತುವೆಯಲ್ಲಿ ಕಾಲಿಡಲಿಕ್ಕೆ ಆಗುವುದಿಲ್ಲ.
ಪರಮಾತ್ಮನ ಸೇವೆ.
ಮನಸ್ಸಿನಲ್ಲಿ ನಂಬಿಕೆ ಉಂಟಾದರೆ ಆ ನಂಬಿಕೆ ಚಂಚಲ ಆಗ್ತದೆ, ಸ್ಥಿರವಾಗಿರುವುದಿಲ್ಲ. ನಂಬಿಕೆಯಲ್ಲಿ ಅನೇಕ ರೀತಿಯ ನಂಬಿಕೆ ಇದೆ. ನೀವು ಕೇಳಿದ ಮಾತು ಸತ್ಯವೇ. ಮನಸ್ಸಿನಲ್ಲಿ ಉಂಟಾಗುವ ನಂಬಿಕೆಯ ಅಲ್ಲ, ಜೀವಾತ್ಮದಲ್ಲಿ ಉಂಟಾಗುವ ನಂಬಿಕೆಯ ಅಲ್ಲ, ಪ್ರೇರಣೆಯ. ನಂಬಿಕೆ ಎಂಬುದು ಜೀವಾತ್ಮದಲ್ಲಿ ಸೃಷ್ಟಿಯಾಗುವಂಥ ವಿಚಾರ. ಪವಿತ್ರವಾದ ನಂಬಿಕೆ ಎಂಬುದು ಜೀವಾತ್ಮದಲ್ಲಿ ಸೃಷ್ಟಿಯಾಗುವಂಥ ವಿಚಾರ. ಅದನ್ನು ಯಾರಿಂದಲೂ ಏನು ಮಾಡಲಿಕ್ಕಾಗುವುದಿಲ್ಲ. ಅದನ್ನು ಯಾರಿಂದಲೂ ಆ ನಂಬಿಕೆಯನ್ನು ಹೊಡಿಲಿಕ್ಕೆ ಸಾಧ್ಯವೇ ಇಲ್ಲ. ಜೀವಾತ್ಮದಲ್ಲಿ ನಂಬಿಕೆ ಸೃಷ್ಟಿಯಾದರೆ, ಮನಸ್ಸಿನಲ್ಲಿ ನಂಬಿಕೆ ಸೃಷ್ಟಿಯಾದರೆ ಆ ನಂಬಿಕೆ ನಿಲ್ಲುವುದಿಲ್ಲ, ಅದು ಚಂಚಲ ಆಗ್ತದೆ. ಅದು ಯಾವಾಗ ಬೇಕಾದರೆ ಆ ನಂಬಿಕೆ ಹೊಡೆದು ಹೋಗ್ಬೋದು. ಅರ್ಥ ಆಗ್ತದೆ? ಉತ್ತರ ಸಿಕ್ಕಿತ? ನಂಬಿಕೆ ಎಂಬುದು ಅದು ಅಂತರಾತ್ಮಕ್ಕೆ ಬಿಟ್ಟಂಥ ವಿಚಾರ, ಅದು ಪವಿತ್ರವಾದ ವಿಚಾರ. ಅಂತರಾತ್ಮದಲ್ಲಿ ಯಾವಾಗ ಆ ಸ್ಥಿತಿ ನಮಗೆ ಬರ್ತದೋ ಆಗ ನಂಬಿಕೆ ಎಂಬುದು ಸೃಷ್ಟಿಯಾಗಿ ನಾವು ಯಾವುದನ್ನೋ ಒಂದನ್ನು ಹಿಂಬಾಲಿಸಿಕೊಂಡು ಹೋಗ್ತೇವೆ. ಅದು ಗುರು ಆಗಿರ್ಬೋದು, ಒಂದು ದೇವಸ್ಥಾನ ಆಗಿರ್ಬೋದು, ಅಲ್ಲ ಒಂದು ಜ್ಯೋತಿಷ್ಯ ಆಗಿರ್ಬೋದು, ಅಲ್ಲ ಇನ್ನು ಯಾರು ಅನೇಕ ಹಿರಿಯರು, ಅರ್ಥ ಆಯ್ತಲ್ವ, ಯಾರು ಬೇಕಾದ್ರೂ ಆಗಿರ್ಬೋದು, ಅಲ್ಲ ದೇವರೇ ಆಗಿರ್ಬೋದು, ಅಲ್ಲ ಒಂದು ವಿಷಯವೇ ಆಗಿರ್ಬೋದು. ಒಂದು ಸಾಧುಗಳು, ಸಂತರು, ಯೋಗಿಗಳು ಹೇಳಿದ ಒಂದೇ ಒಂದು ವಾಕ್ಯ ಸಾಕು. ಆ ವಾಕ್ಯವನ್ನು ಕೇಳಿದರೆ ಸಾಕು ಜನ್ಮ. ಅರ್ಥ ಆಯ್ತಲ್ವ? ಅದೆಷ್ಟೋ ವಾಕ್ಯಗಳುಂಟು ಅಲ್ವಾ? ಏನದು ದಾಸರ ಒಂದು ಪದದಲ್ಲಿದೆ ಅಲ್ವಾ, ನೀರ ಮೇಲಿನ ಗುಳ್ಳೆ ನಿಜವಲ್ಲ ಹರಿಯೇ ಅಂತೇಳಿ.
ಯಾವುದೋ ಒಂದು ಹಾಡಲ್ಲಿ ಬರ್ತದೆ, ಒಂದು ವಾಣಿಯಲ್ಲಿ, ನಾವೆಲ್ಲ ನೀರಿನ ಮೇಲಿರುವ ಗುಳ್ಳೆಯಂತೆ, ಇದು ನಿಜ ಅಲ್ಲ, ಇದು ಸತ್ಯ ಅಲ್ಲ ಎಂಬ ಒಂದು ಮಾತನ್ನು ದೃಢವಾಗಿ ಹಿಡ್ಕೊಂಡ್ರೆ ಅದು ಹೋಗ್ತಾ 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 ನಮ್ಮ ಜೀವಾತ್ಮಕ್ಕೆ ಮುಟ್ಟುತ್ತದೆ. ಆ ಜೀವಾತ್ಮಕ್ಕೆ ಮುಟ್ಟಿ ಯಾವಾಗ ಜೀವಾತ್ಮದಲ್ಲಿ ರಿಜಿಸ್ಟರ್ ಆಗ್ತದೋ ಅದು ನಂಬಿಕೆ. ಮತ್ತು ಅದೇ ಪಯಣ ಸತ್ಯವೇ, ಅವ್ರು ಹೇಳಿದ ಸತ್ಯ. ಯಾವಾಗ ಬೇಕಾದ್ರೆ ನಾನು ಸತ್ತು ಹೋಗ್ಬೋದು, ಯಾವಾಗ ಬೇಕಾದ್ರೆ ಪ್ರಪಂಚ ಬಿಟ್ಟು ಹೋಗ್ಬೋದು, ಇದು ಸತ್ಯ ಅಲ್ಲ, ಇದು ಶಾಶ್ವತ ಅಲ್ಲ ಎಂಬ ವಿಚಾರ ದೃಢವಾಗಿ ನಿಮ್ಮೊಳಗೆ ನಿಲ್ಲಬೇಕು. ಆ ನಂಬಿಕೆ ನಿಮ್ಮೊಳಗೆ ಜೀವಾತ್ಮದಲ್ಲಿ ನಿಲ್ಲಬೇಕು ಅಂತ ಹೇಳಿದರೆ ಮನಸ್ಸು ಒಂದು ಕಡೆ ನಿಲ್ಲಬೇಕು. ಮನಸ್ಸು ಒಂದು ಕಡೆ ನಿಂತರೆ ಮಾತ್ರ ಆ ನಂಬಿಕೆ ಜೀವಾತ್ಮದಲ್ಲಿ ಹೋಗಿ ಅಂಟಿಕೊಳ್ತದೆ. ಇಲ್ಲದಿದ್ದರೆ ಜೀವಾತ್ಮದಲ್ಲಿ ಅಂಟಿಕೊಳ್ಳುವುದಿಲ್ಲ. ಮನಸ್ಸಿನಿಂದಲೇ ಅದು ಅನೇಕ ರೀತಿಯ ಅಪನಂಬಿಕೆಯನ್ನು ಸೃಷ್ಟಿ ಮಾಡ್ತದೆ. ನಂಬಬೇಕು, ಯಾವುದಾದ್ರೂ ಸರಿ, ದೃಢವಾಗಿ ನಂಬಿ. ಅದೊಂದು ಕಲ್ಲಾದರೂ ಸರಿ, ಒಂದು ಮರ ಆದರೂ ಸರಿ, ಒಂದು ಹಸುವಾದರೂ ಸರಿ, ಅಲ್ಲ ನೀವು ಸಾಕುವ ನಾಯಿ ಆದರೂ ಸರಿ, ಯಾವುದಾದರೂ ಸರಿ, ನೀವು ನಂಬಿ, ಖಂಡಿತವಾಗಿಯೂ ನಿಮಗೆ ಅದು ಒಂದಲ್ಲ ಒಂದು ರೀತಿಯಲ್ಲಿ ಉಪಕಾರ ಮಾಡಿಯೇ ಮಾಡುತ್ತದೆ. ಇದು ಸೂಕ್ಷ್ಮದಲ್ಲಿ ಅತಿ ಸೂಕ್ಷ್ಮ. ಆದ ಕಾರಣ ಇವತ್ತು ಪ್ರತಿಯೊಂದು ವಿಚಾರವು ಈ ಪ್ರಪಂಚ ನಡೀತಿರುವುದು ಹೇಗೆ, ಈ ಪ್ರಪಂಚದಲ್ಲಿರುವ ಎಲ್ಲ ವಿಷಯಗಳು ನಡೀತಿರುವುದು ಹೇಗೆ, ಆಧ್ಯಾತ್ಮಿಕ ಬೆಳೀತಿರುವುದು ಹೇಗೆ, ವಿಜ್ಞಾನ ಬೆಳೀತಿರುವುದು ಹೇಗೆ, ಎಲ್ಲ ವಿಚಾರಗಳು ಇವತ್ತು ಬೆಳೀಲಿಕ್ಕೆ ಕಾರಣ ನಂಬಿಕೆ. ಒಂದು ನಂಬಿಕೆ, ಬೇರೇನಲ್ಲ. ನಾವು ಮಾಡ್ತೇವೆ, ನಾವು ಸಾಧಿಸ್ತೇವೆ ಎಂಬ ನಂಬಿಕೆ. ಆ ನಂಬಿಕೆ ಎಂಬುದು ಬುದ್ಧಿಯಲ್ಲಿ ಸ್ಥಿರವಾಗಿ ನಿಲ್ಲುವಾಗ ಅದು ಪ್ರಯತ್ನವಾಗಿ ಪರಿವರ್ತನೆ ಆಗ್ತದೆ. ಅರ್ಥ ಆಗ್ತದೆ? ಬುದ್ಧಿ ಮಾಡುವ ಕೆಲಸಕ್ಕೆ ಪ್ರಯತ್ನ ಅಂತ ಹೇಳುದು. ಬುದ್ಧಿ ಮಾಡುವ ಕೆಲಸಕ್ಕೆ ಪ್ರಯತ್ನ ಅಂತ ಹೇಳುದು. ಫೋರ್ಸ್, ಪ್ರಯತ್ನ. ಬುದ್ಧಿ ದೂಡ್ತದೆ ಇದೇ ದಾರಿಯಲ್ಲಿ ಹೋಗುವಂತೆ. ಹಾಗೆ ನಂಬಿಕೆ ಎಂಬುದು ಯಾವ ರೀತಿ ಸೃಷ್ಟಿಯಾಗಿ ಯಾವ ರೀತಿ ಅದನ್ನು ಉಪಯೋಗಿಸಿಕೊಳ್ಳಬೇಕು ಎಂಬ ವಿಚಾರವನ್ನು ಬುದ್ಧಿ ಹೇಳಿಕೊಡ್ತದೆ. ಆ ಬುದ್ಧಿ ಹೇಳುವಾಗ ಬುದ್ಧಿಗೂ ಮತ್ತು ಮನಸ್ಸಿಗೂ ನಡುವೆ ಒಂದು ಮನಸ್ಸಾಕ್ಷಿ ಅಂತ ಒಂದಿದೆ. ಆ ಮನಸ್ಸಾಕ್ಷಿ ಪಕ್ಕ ಹೇಳ್ತದೆ, ಹಂಡ್ರೆಡಲ್ಲಿ ಹಂಡ್ರೆಡ್ ಹೇಳ್ತದೆ ಮನಸ್ಸಾಕ್ಷಿ, ಇದು ಸರಿ ಇದು ತಪ್ಪು ಅಂತೇಳಿ. ಇದು ಸರಿ ಇದು ತಪ್ಪು ಅಂತೇಳಿ ಜಡ್ಜ್ಮೆಂಟ್ ಮಾಡಲಿಕ್ಕೆ ಮನುಷ್ಯನಿಂದ ಆಗುವುದಿಲ್ಲ, ಭಾಳ ಕಷ್ಟ ಆಗ್ತದೆ ಸರಿ ತಪ್ಪನ್ನು ಜಡ್ಜ್ಮೆಂಟ್ ಮಾಡಲಿಕ್ಕೆ. ಕಾರಣ ಏನು? ಮನಸ್ಸು ಅನೇಕ ರೀತಿಯಲ್ಲಿ ನಮ್ಮನ್ನು ಆಟ ಆಡಿಸ್ತದೆ. ಆಗ ನಂಬಿಕೆ ಎಂಬುದು ದೃಢವಾದ ನಂಬಿಕೆ, ಸತ್ಯವಾದ ನಂಬಿಕೆ ಜೀವಾತ್ಮದಲ್ಲಿ ಸೃಷ್ಟಿಯಾಗುವಂಥ ವಿಚಾರ.
ಉತ್ತರ ಸಿಕ್ಕಿತ?
ಮನಸ್ಸು ಅನ್ನೋದು ಮನಸ್ಸಿನಲ್ಲಿ ನಂಬಿಕೆ ಹುಟ್ಟೋಕ್ಕಿಂತ ನಮ್ಮ ಅಂತರಾತ್ಮದಲ್ಲಿ ನಂಬಿಕೆ ಹುಟ್ಟಿದ್ರೆ ಅದು ದೃಢವಾಗಿರ್ತದೆ. ಆ ರೀತಿ ಬದುಕಿದ್ರೆ ಶ್ರೇಷ್ಠವಾಗಿರ್ತದೆ ಅಂತ ತಮ್ಮ ಸಂದೇಶ ಕೊಡ್ತಾ ಇದ್ದಾರೆ.
ಖಂಡಿತವಾಗಿಯೂ
ಮನುಷ್ಯ ಬದುಕಬೇಕಾದ್ರೆ ಮನಸ್ಸಿಗಿಂತ ಹೆಚ್ಚಾಗಿ ತನ್ನ ಒಳಗಡೆ ಇರುವಂತ ಶುದ್ಧತೆಯಿಂದ, ನಂಬಿಕೆಯಿಂದ ಜೀವನ ಮಾಡ್ಬೇಕಾಗುತ್ತೆ.
ಖಂಡಿತವಾಗಿ ನಂಬಿಕೆಯಿಂದಲೇ ಜೀವನ ಮಾಡಬೇಕು, ಏನಾದರೂ ಸರಿ. ಅರ್ಥ ಆಯ್ತಲ್ವ? ಆ ನಂಬಿಕೆ ಒಂದು ಇದ್ದರೆ ಏನು ಬೇಕಾದರೂ ಮಾಡ್ಬೋದು. ಅದೇ ಹೇಳೋದು ನಾನು, ಒಂದು ಗುರುವನ್ನು ನಂಬಿದರೆ ಆ ಗುರು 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 ಗುರುದೇವ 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 ಅಂತ ಹೇಳುವಾಗ, ನಿಮಗೆ ಅರಿವಿಲ್ಲದೆ ಗುರುದೇವ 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 ಅಂತ ಹೇಳುವಾಗ ಅದು ಪ್ರಕೃತಿಯಲ್ಲಿ ಹೋಗಿ ಸೇರ್ತಾ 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 ನೀವು ಕೇಳುವ ಅನೇಕ ಪ್ರಶ್ನೆಗಳಿಗೆ ಉತ್ತರ ನಿಮ್ಮ ಒಳಗೇ ಉದಯವಾಗ್ತದೆ. ಆ ಗುರುದೇವ ಅಂತ ಹೇಳುವ ಒಂದು ಆ ಶಬ್ದದಲ್ಲಿ ಅದೆಷ್ಟು ಶಕ್ತಿ ಅಡಗಿದೆ ಅಂತೇಳಿ ವರ್ಣನೆ ಮಾಡಲಿಕ್ಕೆ ಅಸಾಧ್ಯ. ಅದೇ ದೊಡ್ಡ ಮಂತ್ರ, ಅದೇ ದೊಡ್ಡ ಮಂತ್ರ ಅಂತ ಹೇಳುದು. ಗುರುದೇವ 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 ಅಂತ ಹೇಳ್ತಾ ಇರಿ, ಹೇಳ್ತಾನೆ ಇರಿ. ಅದು ಎಲ್ಲಿಂದ ಬರ್ತದೆ ನಿಮಗೆ ಸಂದೇಶ ಅಂತೇಳಿ ಅದನ್ನು ನಿಮಗೆ ಅರ್ಥ ಮಾಡಿಕೊಳ್ಳಿಕ್ಕೆ ಬಹಳ ಕಷ್ಟ ಉಂಟು. ಅದೊಂದು ಅದ್ಭುತ ಚಮತ್ಕಾರ ಅದು ಗುರುದೇವ ಅಂತ ಹೇಳಿದ್ರು. ಅದ್ಭುತವಾದ ವಿಚಾರ. ನೀವು ಏನು ಕೇಳಿದ್ರು ಕೊಡ್ತದೆ ಆ ಗುರುದೇವ ಅಂತ ಹೇಳುವ ವಿಚಾರ. ಅದು ನಿಮ್ಮ ಅಂತರಾತ್ಮದಲ್ಲಿ ರಿಜಿಸ್ಟರ್ ಆಗಬೇಕು, ಅಂತರಾತ್ಮದಲ್ಲಿ ಅದು ಹೋಗಿ ಕೂತ್ಕೊಳ್ಬೇಕು. ಅಂತರಾತ್ಮದಲ್ಲಿ ನಿಮ್ಮ ಜೀವಾತ್ಮದಲ್ಲಿ ಹೋಗಿ ಕೂತ್ಕೊಳ್ಳುವಾಗ ಅದನ್ನು ಬೇರ್ಪಡಿಸಲಿಕ್ಕೆ ಆಗೋದಿಲ್ಲ. ಆ ಗುರುದೇವರನ್ನು ನಿಮ್ಮಿಂದ ಬೇರ್ಪಡಿಸಲಿಕ್ಕೆ ಆಗೋದಿಲ್ಲ. ಅಷ್ಟು ಶಕ್ತಿ ಉಂಟು ಆ ನಂಬಿಕೆಯಲ್ಲಿ. ಗುರುದೇವ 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 ಅಂತ ಹೇಳಿದರೆ ಅದೆಷ್ಟು ಪಾಪಗಳು ನಮ್ಮನ್ನು ಬಿಟ್ಟು ಹೋಗ್ತದೆ, ಅದೆಷ್ಟು ಚೈತನ್ಯಗಳು ನಮ್ಮ ಒಳಗೆ ಬರ್ತದೆ. ಇದು ಅನುಭವಿಸಿ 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 ಸ್ವಲ್ಪ ಸ್ವಲ್ಪವೇ ತಿಳಿದು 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 ಅದಾದ ಮೇಲೆ ಅದು ಪರಿಪೂರ್ಣ ಆಗುವಾಗ ಸಿಗುವ ಆನಂದವೇ ಬೇರೆ. ಈ ಪ್ರಪಂಚದ ಎಲ್ಲ ವಿಷಯ ಸುಖಗಳು ಮರೆತು ಹೋಗ್ತದೆ. ಪ್ರಾಪಂಚಿಕ ಸುಖ, ಈ ಭೌತಿಕ ಜಗತ್ತಿನ ಸುಖಗಳು, ಆಸೆಗಳು, ವಿಷಯಗಳು ಎಲ್ಲವೂ ಮರೆತು ಹೋಗ್ತದೆ. ತನ್ನ ಒಳಗೆ ಅನೇಕ ರೀತಿಯ ಅದ್ಭುತಗಳು, ವಿಶೇಷತೆಗಳು ಸೃಷ್ಟಿಯಾಗ್ತದೆ. ವಿಷಯಕ್ಕೂ ಮತ್ತು ವಿಶೇಷತೆ ವ್ಯತ್ಯಾಸ ಉಂಟು. ಎಲ್ಲರೂ ಕೇಳುವುದು ಪ್ರಪಂಚದ ವಿಷಯ ಸುಖ. ಆ ವಿಷಯ ಸುಖದಲ್ಲೇ ಅಡಗಿದೆ ವಿಷ ಅಲ್ವಾ? ಅವರಿವರ ಮಾತನ್ನು ಕೇಳಿ ಅಲ್ಲಿ ಏನಾಗ್ತದೆ, ಇಲ್ಲಿ ಏನಾಗ್ತದೆ, ಅದೇನಾಗ್ತದೆ, ಇದೇನಾಗ್ತದೆ. ಬೆಳಿಗ್ಗೆ ಎದ್ದರೆ ರಾತ್ರಿ ಮಲಗಲಿಕ್ಕೆ ಹೋಗುವಲ್ಲಿವರೆಗೂ ನಮಗೆ ಇನ್ನೊಬ್ಬರದೇ ಚಿಂತೆ, ನಮ್ಮ ಚಿಂತೆ ಇಲ್ಲ. ನಮ್ಮ ಚಿಂತೆ ಮಾಡೋದು ಯಾವಾಗ? ನಾವು ಯಾವಾಗ ನಮಗೆ ಆರೋಗ್ಯ ಸಮಸ್ಯೆ ಬರ್ತದೆ ಆವಾಗ ನಮ್ಮ ಚಿಂತೆ ಮಾಡ್ತೇವೆ.
ಆವಾಗ ಎಲ್ಲವೂ ಅರ್ಥ ಆಗ್ತದೆ ನಮಗೆ, ಅಲ್ವಾ? ತುಂಬ ಡಿಯರ್ ಕ್ಲೋಸ್ ಫ್ರೆಂಡ್ಸ್ ಇರ್ತಾರೆ. ಆರೋಗ್ಯ ಸಮಸ್ಯೆ ಇರುವ ಸಮಯದಲ್ಲಿ ಒಂದು ಕಾಲು ಬರದಿದ್ದರೆ ಎಷ್ಟು ದ್ವೇಷ ಬರ್ತದೆ ಅವರ ಮೇಲೆ, ಎಷ್ಟು ಕೋಪ ಬರ್ತದೆ ಅಲ್ವಾ? ನಮ್ಮ ಬಗ್ಗೆ ನಾವು ಚಿಂತೆ ಮಾಡೋದು ಯಾವಾಗ? ನಮಗೊಂದು ಕಷ್ಟ ಬರಬೇಕು, ಒಂದು ಆರೋಗ್ಯ ಸಮಸ್ಯೆ ಬರಬೇಕು, ಒಂದು ಕಷ್ಟ ಬರಬೇಕು. ಆ ಕಷ್ಟ ಬರುವಾಗ ನಮ್ಮ ಬಗ್ಗೆ ಚಿಂತೆ ಸ್ವಲ್ಪ ಸ್ವಲ್ಪವೇ ನಾವು ಮಾಡಲಿಕ್ಕೆ ಪ್ರಯತ್ನ ಪಡ್ತೇವೆ. ಸುಖದಲ್ಲಿರುವ ಸಮಯದಲ್ಲಿ ನಾವು ಸುಖವಾಗಿದ್ದೇವೆ, ಸಂತೋಷವಾಗಿದ್ದೇವೆ, ಎಲ್ಲರ ವಿಚಾರ ಮಾತಾಡುವ, ಖುಷಿ ಖುಷಿಯಾಗಿ ಮಾತಾಡುವ. ಅಲ್ಲಿ ಹಾಗೆ ಆಯಿತು, ಇಲ್ಲಿ ಹೀಗೆ ಆಯಿತು, ಆ ಮೆಸೇಜ್ ಅಲ್ಲಿಗೆ ಫಾರ್ವರ್ಡ್ ಮಾಡೋದು, ಈ ಮೆಸೇಜ್ ಇಲ್ಲಿಗೆ ಫಾರ್ವರ್ಡ್ ಮಾಡೋದು, ಅದನ್ನು ಕೇಳುದು ಪುನಃ, ಏನೆಲ್ಲ ವಿಚಾರ ಅಲ್ವಾ? ಸತ್ಯ ಅಲ್ವಾ? ಇದು ವಿಷಯ, ಇದು ವಿಷಯ ಸುಖ, ಪ್ರಪಂಚದ ಸುಖ. ಇದು ಬೇಕಾ? ನಿಮ್ಮ ಒಳಗೆ ವಿಶೇಷತೆ ಉಂಟಾಗಬೇಕಾ? ನಿಮ್ಮ ಒಳಗೆ ವಿಶೇಷತೆ ಉಂಟಾಗಲಿ, ನಿಮ್ಮೊಳಗೆ ಪವಿತ್ರತೆ ಉಂಟಾಗಲಿ. ನಿಮ್ಮ ಒಳಗೆ ವಿಶೇಷತೆ ಉಂಟಾಗುವಾಗ ನಿಮ್ಮೊಳಗೆ ಯಾವುದೋ ಒಂದು ರೀತಿಯಲ್ಲಿ ಜ್ಞಾನ ಚಿಗುರ್ತಾ ಉಂಟು, ಮೊಳಕೆ ಹೊಡೆದಿದೆ, ಮೊಳಕೆ ಬಂತು ನಿಮ್ಮ ಒಳಗೆ. ಆ ವಿಶೇಷತೆ ಬೆಳೀತಾ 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 ಯಾವುದೋ ಒಂದು ರೀತಿಯಲ್ಲಿ ವಾಣಿಯಾಗಿ ಹೊರಗೆ ಬರ್ತದೆ, ಒಂದು ಶಬ್ದವಾಗಿ ಹೊರಗೆ ಬರ್ತದೆ. ಆ ಶಬ್ದವಾಗಿ ಹೊರಗೆ ಬರುವ ಶಬ್ದ ಹತ್ತು ಜನರಿಗೆ ಹೋಗಿ ತಲುಪುವಾಗ ಅದರಲ್ಲಿ ಸತ್ಯ ಉಂಟು ಅಂತಾದರೆ ಪ್ರತಿಯೊಬ್ಬರು ಅದನ್ನು ಹಿಂಬಾಲಿಸ್ತಾರೆ. ಇದು ಯಾಕೆ ಹೇಳಿದ್ದು? ಆ ಗುರುದೇವ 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 ಅಂತ ಹೇಳುವಾಗ ನಿಮ್ಮ ಒಳಗೆ ಉಂಟಾಗುವ ವಿಚಾರ ವಿಶೇಷತೆ, ಬೇರೇನಲ್ಲ, ನಿಮ್ಮ ಒಳಗೆ ಸೃಷ್ಟಿಯಾಗುವುದದು. ಇದು ದೊಡ್ಡ ಧ್ಯಾನ, ಎಲ್ಲದಕ್ಕಿಂತಲೂ ದೊಡ್ಡ ಧ್ಯಾನ ಇದು.
ಅದೇ ಒಂದು ಶಕ್ತಿ.
ಏನು ಮಾಡಬೇಕಾಗಿಲ್ಲ, ಕಣ್ಣು ಮುಚ್ಚಿ ಕೂತ್ಕೊಳ್ಬೇಕಾಗಿಲ್ಲ, ಯೋಗ ಮಾಡಬೇಕಾಗಿಲ್ಲ, ಏನೂ ಮಾಡಬೇಕಾಗಿಲ್ಲ. ಒಂದೇ ಮನಸ್ಸಿನಿಂದ ಏಕಾಗ್ರತೆಯಿಂದ ಕೂಡಿದಷ್ಟು ಹೊತ್ತು ಗುರುದೇವ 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 ಅಂತ ಹೇಳ್ತಾನೆ ಇರಿ. ಅನೇಕ ಅದ್ಭುತ ಅದ್ಭುತ ಜ್ಞಾನಗಳು, ಅದ್ಭುತ ಅದ್ಭುತ ಚೈತನ್ಯಗಳು, ಅದ್ಭುತ ಅದ್ಭುತ ಶಕ್ತಿ ನಿಮ್ಮೊಳಗೆ ಬರ್ತದೆ. ಸಿದ್ಧಿ ಆಗಬೇಕು ಅಂತಾರೆ ಯಾವ್ದಾದ್ರು ಒಂದನ್ನು ಹಿಡ್ಕೊಳ್ಬೇಕು, ಸಾವಿರ ಹಿಡ್ಕೊಂಡ್ರೆ ಸಿದ್ಧಿ ಆಗುವುದಿಲ್ಲ. ವೆರಿ ಸಿಂಪಲ್ ಆಗಿ ಹೇಳ್ತೇನೆ, ಪ್ರಯತ್ನ ಪಡಿ. ಯಾಕೆ ಆಗೋದಿಲ್ಲ ಬದಲಾವಣೆ? ಹಾಗೇ ಆಗ್ತದೆ ಅಲ್ವಾ? ಸತ್ಯ ಅಲ್ವಾ? ಯಾವುದೇ ಅಕ್ಷರ ಆದರೂ ಎಲ್ಲವೂ ಮಂತ್ರವೇ ಅಲ್ವಾ? ಹ? ಯಾವುದೇ ಅಕ್ಷರ ಬಾಯಲ್ಲಿ ಬಂದರೂ ಅದೆಲ್ಲವೂ ಮಂತ್ರವೇ. ಅದು ಒಳ್ಳೆಯದು ಬರಲಿ. ಆಡುವ ಮಾತುಗಳೆಲ್ಲವೂ ಮಂತ್ರವೇ, ಮಾಡುವ ಕೆಲಸಗಳೆಲ್ಲವೂ ಪೂಜೆ. ಪವಿತ್ರ ಭಾವನೆಯಿಂದ ಕೆಲಸ ಮಾಡಿ, ಅದು ಪೂಜೆ ಆಗ್ತದೆ, ಭಗವಂತನಿಗೆ ಹೋಗಿ ಸೇರ್ತದೆ.
ಯಾವುದೇ ಕೆಲಸ ಮಾಡುವ ಪವಿತ್ರ ಭಾವನೆಯಿಂದ ಮಾಡಿ, ಅದು ಪವಿತ್ರ ಪೂಜೆ ಆಗ್ತದೆ. ಯಾವುದೇ ವಿಚಾರ ಮಾತನಾಡುವಾಗ ಪವಿತ್ರತೆಯಿಂದ ಮಾತಾಡಿ, ಒಳ್ಳೆ ಜ್ಞಾನದಿಂದ ಮಾತಾಡಿ, ಒಳ್ಳೆ ಪ್ರೀತಿಯಿಂದ ಮಾತಾಡಿ, ಅದು ಭಗವಂತನಿಗೆ ಹೋಗಿ ಸೇರ್ತದೆ, ಅದು ಮಂತ್ರ ಆಗ್ತದೆ. ಒಳ್ಳೆಯದು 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 ಅಂತ ಹೇಳ್ತಾನೆ ಹೋಗಿ ಒಂದು ದಿನ ಒಳ್ಳೆಯದಾಗಿ ಆಗ್ತದೆ. ನನ್ನಿಂದ ಆಗ್ತದೆ, ನನ್ನಿಂದ ಆಗ್ತದೆ, ನನ್ನಿಂದ ಆಗ್ತದೆ, ನನ್ನಿಂದ ಆಗ್ತದೆ ಎಂಬ ವಿಚಾರವನ್ನು ನೀವು ನಿಮ್ಮ ಒಳಗೆ ದೃಢವಾಗಿ ನಿಲ್ಲಿಸಿ ಒಂದು ದಿನ ಆಗದ ಕೆಲಸ ಕೂಡ ನಿಮ್ಮಿಂದ ಆಗ್ತದೆ. ಅದು ತನ್ನಂಬಿಕೆ. ಆ ತನ್ನಂಬಿಕೆ ಬೇಕು, ಪ್ರತಿಯೊಬ್ಬರ ಒಳಗೂ ತನ್ನಂಬಿಕೆ ಬೇಕು, ಆತ್ಮವಿಶ್ವಾಸ ಬೇಕು. ಆ ತನ್ನಂಬಿಕೆ ಆತ್ಮವಿಶ್ವಾಸವನ್ನು ತುಂಬಿಸುವವರು ಗುರು. ಆ ತನ್ನಂಬಿಕೆ ಆತ್ಮವಿಶ್ವಾಸ ಎಂಬುದು ನಿಮ್ಮೊಳಗೆ ಯಾವಾಗ ದೃಢವಾಗ್ತದೋ ಆವಾಗ ನಿಮ್ಮ ಮನಸ್ಸು ಒಂದು ಹಂತಕ್ಕೆ ನಿಮ್ಮ ಹಿಡಿತದಲ್ಲಿರ್ತದೆ. ಮನಸ್ಸು ನಿಮ್ಮ ಹಿಡಿತದಲ್ಲಿರ್ತದೆ. ಮನಸ್ಸು ಯಾವಾಗ ನಿಮ್ಮ ಹಿಡಿತಕ್ಕೆ ಬರ್ತದೋ ಆವಾಗ ಹಂತ ಹಂತವಾಗಿ ನಿಮಗೆ ಒಂದೊಂದು ಹೊಸ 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 ಅನುಭವಗಳು ಉಂಟಾಗ್ತದೆ. ಹೊಸ ಹೊಸ ಅನುಭವಗಳು. ಅರ್ಥ ಆಗ್ತದೆ ಹೇಳೋದು? ಆ ತನ್ನಂಬಿಕೆ ಅಂದರೆ ತನ್ನನ್ನು ತಾನು ನಂಬುವುದು. ಆ ತನ್ನಂಬಿಕೆ ಎಂಬುದೇ ಜೀವಾತ್ಮದಲ್ಲಿರುವ ನಂಬಿಕೆ. ಆ ನಂಬಿಕೆಯಿಂದ ಮನೋಧೈರ್ಯ ಬರ್ತದೆ. ಆ ನಂಬಿಕೆಯಿಂದ ಮನೋವಿಜ್ಞಾನ ಸೃಷ್ಟಿಯಾಗ್ತದೆ. ಆ ನಂಬಿಕೆಯಿಂದ ಅನೇಕ ರೀತಿಯ ಚೈತನ್ಯಗಳನ್ನು ನಾವು ಪಡೆದುಕೊಳ್ತೇವೆ. ಎಷ್ಟು ಸಹ ಹೇಳ್ಬೋದು. ಒಟ್ಟಿನಲ್ಲಿ ಹೇಳಿದರೆ ನಂಬಿಕೆ ಎಂಬುದು ಜೀವಾತ್ಮದಲ್ಲಿ ಸೃಷ್ಟಿಯಾಗುವ ವಿಚಾರ. ಅದು ಜೀವಾತ್ಮಕ್ಕೆ ಹೋಗಿ ತಲುಪಬೇಕು ಅಲ್ವಾ? ಈಗ ಪ್ರಪಂಚದಲ್ಲಿ ಅನೇಕ ಗುರುಗಳಿದ್ದಾರೆ ಅಲ್ವಾ? ಗುರು ಸಾರ್ವಭೌಮರಾದಂಥ ರಾಘವೇಂದ್ರ ಮಹಾರಾಜರು ಅಲ್ವಾ, ಸಿದ್ಧಾರೂಢರು, ಶಿರಡಿ ಸಾಯಿಬಾಬಾ, ಭಗವಾನ್ ನಿತ್ಯಾನಂದರು, ಗಜಾನನ ಮಹಾರಾಜ್, ನಾರಾಯಣ ಗುರುಸ್ವಾಮಿ, ಇನ್ನು ಎಷ್ಟು ಸಹ ಹೇಳ್ತಾ ಹೋಗ್ಬೋದು. ಆದರೆ ಇವರ ಭಕ್ತರುಗಳಲ್ಲಿ ಅಲ್ವಾ, ಸ್ವಲ್ಪ ಸೂಕ್ಷ್ಮವಾಗಿ ಅರ್ಥ ಮಾಡಿಕೊಳ್ಬೇಕು. ರಾಘವೇಂದ್ರರ ಭಕ್ತರು ಅದೊಂದು ಗುಂಪು ಬೇರೆ, ಶಿರಡಿ ಸಾಯಿಬಾಬರ ಭಕ್ತರು ಅದೊಂದು ಗುಂಪು ಬೇರೆ, ನಿತ್ಯಾನಂದರ ಭಕ್ತರು ಅದೊಂದು ಗುಂಪು ಬೇರೆ ಅಲ್ವಾ? ಕಾರಣ ಏನು? ಅವರ ಅಂತರಾತ್ಮದಲ್ಲಿ ರಾಘವೇಂದ್ರರು ದೃಢವಾಗಿ ಕೂತ್ಕೊಂಡಿದ್ದಾರೆ. ಆದ ಕಾರಣ ರಾಘವೇಂದ್ರರ ಭಕ್ತರು, ಭಕ್ತರುಗಳ ಗುಂಪು. ಇನ್ನು ಸಾಯಿಬಾಬರ ಭಕ್ತರಲ್ಲಿ ಸಾಯಿಬಾಬರು ದೃಢವಾಗಿ ಕೂತ್ಕೊಂಡಿದ್ದಾರೆ ಅಲ್ವಾ? ಆದ ಕಾರಣ ಅವರ ಭಕ್ತರು. ಅದು ನೀವು ಎಲ್ಲಿ ನಂಬಿಕೆ ಇಡ್ತೀರಿ, ಗುರುವೆಲ್ಲ ಒಂದೇ, ಗುರುವೆಲ್ಲ ಒಂದೇ, ಗುರುವಿನಲ್ಲಿ ಭೇದ ಭಾವ ಇಲ್ಲ.
ಗುರು ಒಂದೇ ವಿಷಯ ಗುರು ಅಂತೇಳಿದರೆ ಆ ಗುರುವಿನ ರೂಪ ಸಾವಿರಾರು. ಯಾಕೆ ಬೇಕಾಗಿ? ಈ ಪ್ರಪಂಚದ ಒಳಿತಿಗೆ ಬೇಕಾಗಿ. ಆ ಒಂದು ಗುರು ಅನೇಕ ಗುರುವಾಗಿ ಸೃಷ್ಟಿಯಾಗ್ತಾರೆ ಅಲ್ಲಲ್ಲಿ ಅಲ್ಲಿ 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 ಅಲ್ಲಿ. ಯಾಕೆ? ಎಲ್ಲ ಪ್ರದೇಶಗಳಲ್ಲೂ, ಎಲ್ಲ ಊರಿನಲ್ಲೂ, ಎಲ್ಲ ಗ್ರಾಮದಲ್ಲಿಯೂ, ಎಲ್ಲ ರಾಜ್ಯದಲ್ಲಿಯೂ, ಎಲ್ಲ ದೇಶದಲ್ಲಿಯೂ ಸತ್ಯ ಎಂಬುದು ಏನಂತ ತಿಳಿಬೇಕು, ಜ್ಞಾನ ಎಂಬುದು ಏನಂತ ತಿಳಿಬೇಕು. ಆ ಭಗವಂತ ಎಂಬ ಶಕ್ತಿ ಇದ್ದಾರೆ. ಆ ಭಗವಂತ ಎಂಬ ಶಕ್ತಿಯನ್ನು ನಾವೆಲ್ಲರೂ ಪೂಜಿಸಬೇಕು. ಆ ಶಕ್ತಿಯಿಂದ ಎಲ್ಲ ವಿಚಾರಗಳು ನಡೀತಾ ಇರುವುದು. ಆ ಸತ್ಯವನ್ನು ಹೇಳಲಿಕ್ಕೆ, ಮನುಷ್ಯ ಜನ್ಮದ ಸಾರ್ಥಕತೆಯನ್ನು ಹೇಳಲಿಕ್ಕೆ ಬೇಕಾಗಿ, ಮನುಷ್ಯ ಅಂದರೆ ಏನು ಅಂತ ಹೇಳಲಿಕ್ಕೆ ಬೇಕಾಗಿ ಈ ಗುರುಗಳು ಅನೇಕ ರೀತಿಯಲ್ಲಿ ರೂಪವನ್ನು ತಾಳಿ ಬರ್ತಾರೆ ಅಲ್ವಾ? ಈಗ ಮೈಸೂರು ಗೋಪಾಲಪುರ ಒಂದು ಉದಾಹರಣೆ ತಗೊಳ್ಳುವ ಅಲ್ವಾ? ಆ ಭಗವಂತ ಈ ಮೈಸೂರು ಗೋಪಾಲಪುರ ಶ್ರೀ ಗುರುಮನೆಯಿಂದ ಎಷ್ಟು ಜನರಿಗೆ ಒಳಿತಾಗಬೇಕು ಅಂತ ಇದೆಯೋ ಅಷ್ಟು ಜನರನ್ನೇ ಕಳಿಸ್ತಾನೆ. ಇಷ್ಟೇ ಜನರಪ್ಪ ನಿಮಗೆ, ಇಷ್ಟೇ ಭಕ್ತರು, ಈ ಭಕ್ತರನ್ನೇ ನೀವು ನೋಡಬೇಕು. ಬೇರೆ ಕಡೆ ಬೇರೆ ಸ್ಥಳದಲ್ಲಿದ್ದವರಿಗೆ ಬೇರೆ ವ್ಯವಸ್ಥೆ ನಾನು ಮಾಡಿದ್ದೇನೆ, ಅವರು ಅಲ್ಲಿಗೆ ಹೋಗಬೇಕು ಅಲ್ವಾ? ಆಗ ಭಾರತ ದೇಶ ಎಷ್ಟು ವಿಶಾಲವಾಗಿ ಉಂಟು. ಆಗ ಭಾರತ ದೇಶ ಎಷ್ಟು ವಿಶಾಲವಾಗಿರುವಾಗ ಈ ಭಾರತ ದೇಶದಲ್ಲಿ ಅದೆಷ್ಟು ಗುರುಗಳು ಬೇಕು? ಅನೇಕ ರೀತಿಯ ಭಕ್ತರುಗಳಿಗೆ ಅನೇಕ ರೀತಿಯ ಗುರುಗಳು ಬರಬೇಕು, ಅವರವರ ರುಚಿಗೆ ತಕ್ಕ ಹಾಗೆ, ಅವರವರ ಟೇಸ್ಟಿಗೆ ತಕ್ಕ ಹಾಗೆ ಅಲ್ವಾ? ಜ್ಞಾನದಲ್ಲಿ ಅದೆಷ್ಟೋ ವಿಧ ಜ್ಞಾನ ಇದೆ, ಯೋಗದಲ್ಲಿ ಅದೆಷ್ಟೋ ಯೋಗವಿದೆ. ಎಲ್ಲ ವಿಚಾರವನ್ನು ತಿಳಿದವನು ಯಾರಿಲ್ಲ. ಎಲ್ಲ ವಿಚಾರವನ್ನು ತಿಳಿದವರು ಇದ್ದಾರೆ, ಆದರೆ ಅವರು ಯಾರ ಕಣ್ಣಿಗೆ ಕಾಣೋದೂ ಇಲ್ಲ. ಇದು ಬಹಳ ಸೂಕ್ಷ್ಮ ಇದು. ಆಗ ನಂಬಿಕೆ ಹೇಗೆ ಸೃಷ್ಟಿಯಾಗ್ತದೆ? ನಂಬಿಕೆ ಹೇಗೆ ಸೃಷ್ಟಿಯಾಗ್ತದೆ ಅಂತ ಕೇಳುದು. ಒಂದು ಪ್ರೀತಿಯಿಂದಾಗಿ ನಂಬಿಕೆ ಸೃಷ್ಟಿಯಾಗುವುದು. ಮೊದಲು ಬರೋದೊಂದು ಪ್ರೀತಿ. ಆ ಪ್ರೀತಿಯನ್ನು ನೀವು ದೃಢವಾಗಿ ಹಿಡ್ಕೊಳ್ಳಿ. ಆ ಪ್ರೀತಿಯೇ ಬ್ರಹ್ಮಾಂಡ, ಆ ಪ್ರೀತಿಯೇ ಭಗವಂತ. ಸಕಲ ಜೀವರಾಶಿಯಲ್ಲಿ ಪ್ರೀತಿ ಬರಬೇಕು. ಆ ರೀತಿ ಪ್ರೀತಿ ಬರುವಾಗ ತನ್ನಿಂತಾನಾಗಿ ಈ ಪ್ರಪಂಚ ಒಂದು ಸುಭಿಕ್ಷೆಯನ್ನು ಕಂಡುಕೊಳ್ಳುತ್ತದೆ, ಈ ದೇಶ ಸುಭಿಕ್ಷೆಯನ್ನು ಕಂಡುಕೊಳ್ಳುತ್ತದೆ ಎಂಬ ನಂಬಿಕೆ ನಿಮ್ಮ ಒಳಗೆ ದೃಢವಾಗಿರಲಿ. ಅದನ್ನು ಮಾತ್ರ ಯಾವುದೇ ಕಾರಣಕ್ಕೂ ಆ ನಂಬಿಕೆಯನ್ನು ಅಲುಗಾಡಿಸಬೇಡಿ. ಅಲುಗಾಡಿಸಿದರೆ ಅದು ಹೋಗ್ತದೆ.
ಅದು ಜೀವಾತ್ಮದಲ್ಲಿ ಜೀವಾತ್ಮದಲ್ಲಿ ಒಳಗೆ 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 ಬೆರೀಲಿ ನಂಬಿಕೆ. ಆ ರೀತಿ ಬೆರೆಯುವಾಗ ನೀವು ಯಾವ ಕೆಲಸ ಮಾಡ್ತೀರೋ ಆ ಕೆಲಸವೆಲ್ಲವೂ ತನ್ನಿಂತಾನಾಗಿ ಜಯವಾಗ್ತಾ ಹೋಗ್ತದೆ. ಯಾವುದನ್ನು ನೀವು ಹುಡುಕ್ತೀರೋ ಅದು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ. ನಿಮ್ಮಲ್ಲಿ ದೃಢವಾದ ನಂಬಿಕೆ ಸೃಷ್ಟಿಯಾದರೆ ನೀವು ಹುಡುಕಿಕೊಂಡು ಹೋಗುವ ಅವಶ್ಯಕತೆ ಇಲ್ಲ, ಅದು ನಿಮ್ಮನ್ನು ಹುಡುಕಿಕೊಂಡು ಬರ್ತದೆ. ನಂಬಿಕೆಗೆ ಅಷ್ಟು ಪವರ್ ಇದೆ, ಅಷ್ಟು ಶಕ್ತಿ ಇದೆ ನಂಬಿಕೆಗೆ. ಯಾವುದೇ ಒಂದು ವಸ್ತುವನ್ನು ಒಬ್ಬರು ನಂಬಿದರೆ ಅವರು ಸೋಲುವುದಿಲ್ಲ. ಆದ ಕಾರಣ ಹೇಳ್ತಾರೆ, ನಂಬಿಕೆಟ್ಟವರಿಲ್ಲವೋ ಮನುಜ ಅಂತೆ. ಭಗವಂತನನ್ನು ನಂಬಿ ಕೆಟ್ಟವರು ಯಾರಿಲ್ಲ. ನಂಬಿದರೆ ಅದು ಖಂಡಿತವಾಗಿ ಒಂದಲ್ಲ ಒಂದು ರೀತಿಯಲ್ಲಿ ನಿಮ್ಮನ್ನು ಕಾಪಾಡ್ತದೆ, ಕಾಪಾಡಿಯೇ ಕಾಪಾಡ್ತದೆ. ಆ ನಂಬಿಕೆ ನಿಮ್ಮ ಅಂತರಾತ್ಮದಲ್ಲಿ, ನಿಮ್ಮ ಜೀವಾತ್ಮದಲ್ಲಿ ದೃಢವಾಗಿ ನಿಲ್ಲಬೇಕು. ಅರ್ಥ ಆಗ್ತಲ್ಲ ಹೇಳಿ? ಶುಭವಾಗಲಿ. thiruchitrambalam. ನಮಃ ಶಿವಾಯ. ಗುರುವೇ ಶರಣ.